ಎಸ್ ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಸಮಾಜದಲ್ಲಿರುವಂತಹ ಅನೇಕ ಅಂಕು ಡೊಂಕುಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂಥದ್ದು ನನ್ನ ಒಂದು ಹವ್ಯಾಸ ಮತ್ತು ನನ್ನ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ಕಳೆದ ಎರಡು ಮೂರು ಎಪಿಸೋಡ್ಗಳನ್ನ ನಾನು ಜಮಖಂಡಿ ನಗರದಲ್ಲಿ ದನಗಳ ಹಾವಳಿ ಏನಾಗ್ತಾ ಇದೆಯಲ್ಲ, ಬಿಡಾಡಿ ದನಗಳ ಹಾವಳಿ, ಆಕಳುಗಳ ಹಾವಳಿ, ಅದರ ಬಗ್ಗೆ ನಾನು ಸುದ್ದಿ ಒಂದು ಎರಡು ಎಪಿಸೋಡ್ಗಳನ್ನು ಮಾಡಿದ್ದೀನಿ. ಇದನ್ನು ಮಾಡ್ತಿರುವಂಥದ್ದು ಮೂರನೇ ಎಪಿಸೋಡು. ಮೂರನೇ ಎಪಿಸೋಡ್ ಮಾಡಲಿಕ್ಕೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಕಾರಣ ಅದಾವ. ಏನಪ್ಪಾ ಅಂದ್ರ, ಮೊದಲನೇ ಕಾರಣ ಏನಂದ್ರ, ಈಗ ನಮ್ಮ ನಗರಸಭೆ ಇಲಾ ಏನು ಇಲಾಖೆ ಐತಿ, ನಗರಸಭೆ ಪೌರಾಡಳಿತ ಇಲಾಖೆ, ಇವರು ಕ್ರಮವನ್ನ ತೆಗೆದುಕೊಂಡು ಕೆಲವೊಂದು ಬಾರಿ ನಮ್ಮ ಏನು ಜಮಖಂಡಿಯ ಗೋಶಾಲೆಗಳದಾವ ಅಲ್ಲಿ ಆಕಳುಗಳನ್ನ ಬಿಡಾಕ್ ಹೋಗ್ಯಾರ ಇವರು. ಅಲ್ಲಿ ಹೋದ ನಂತರ ಏನಾಕೈತಿ ಅಂದ್ರೆ, ಆಕಳುಗಳನ್ನ ಗೋಶಾಲೆಯವರು ತೆಗೆದುಕೊಳ್ಳುವಾಗ ತೆಗೆದುಕೊಂಡ ನಂತರ ಆ ಆಕಳುಗಳ ಮಾಲೀಕರು ನಂತರ ಅಲ್ಲಿ ಹೋಗ್ತಾರೆ, ಏ ನಮ್ಮ ಆಕಳದವ್ರು ಅವ್ರು ಬಿಡಬೇಕು ಅಂತೇಳಿ ಪೊಲೀಸ್ ಇಲಾಖೆಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಅಲ್ಲಿಂದ ಪೊಲೀಸರನ್ನ ಕರ್ಕೊಂಡು ಬಂದು ಆಕಳುಗಳನ್ನ ರಿಲೀಸ್ ಮಾಡ್ಕೊಂಡು ಹೊಂಟಿದ್ದಾರೆ ಅನ್ನುವಂಥದ್ದು ಒಂದು. ಇದರ ಮಧ್ಯೆ ಏನಾಕೈತೆ ಅಂದ್ರೆ, ಇಲ್ಲಿ ಆಕಳುಗಳನ್ನ ಏನು ಒಳಗಡೆ ಆ, ಇಟ್ಕೊಂಡಿರ್ತಾರ, ಅವ್ರನ್ನ ತಂದು ಹೊರಗಡೆ ಬಿಡುದು, ಪೊಲೀಸ್ಗೆ ಬಂದು ಕಿರಿಕಿರಿ ಮಾಡೋದು, ಬೇರೆ ಬೇರೆ ಏನು ಕಾನೂನಾತ್ಮಕವಾದಂತ ಕೆಲವೊಂದು ಸಮ ಏನು ಸಮಸ್ಯೆಗಳಾದಾಗ ಗೋಶಾಲೆಯವರು ಮಾಲ್ಕಿ ದನಗಳನ್ನ ನಾವು ಇಟ್ಕೊಳ್ಳೋದಿಲ್ಲ, ನೀವೇನಾದ್ರೂ ಬಿಡಾಡಿ ದನಗಳಿದ್ರೆ ತಂದ ರಾಜಾರೇಶ್ವರ ಬಿಡ್ರಿ, ಅದ್ರ ಡಾಟಾ ಕೊಡ್ತೀವಿ, ಅದನ್ನ ಪಾಲನೆ ಪೋಷಣೆ ಮಾಡ್ತೀವಿ, ಅದ್ರ ಇರುತನ ಅದರ ವ್ಯವಸ್ಥೆ ನಾವು ಮಾಡ್ತೀವಿ ಅಂತಾರೆ. ಮತ್ತೆ ಮಾಲೀಕರೆಲ್ಲ ಅವ್ರ ದನಗಳನ್ನ ರಸ್ತೆಗೆ ಬಿಟ್ಟು ಸಾರ್ವಜನಿಕರು ತೊಂದರೆ ಆದ ನಂತರ ನೀವು ತಂದು ದನಗಳನ್ನ ಬಿಟ್ಟರೆ ನಂತರ ಅವರೇ ಮಾಲೀಕರು ಬಂದು ಅವ್ರ ದನಗಳನ್ನ ಒಯ್ತಾ ಇದ್ರೆ ಅವರ ಮೇಲೆ ಕಠಿಣವಾದಂತಹ ಕ್ರಮವನ್ನ ತೆಗೆದುಕೊಳ್ಳಬೇಕು, ಯಾವ ಮಾಲಿಕಿ ಜಾಗದವ ಅಂತ ಹೇಳಿ. ಅದಕ್ಕೆ ನಮ್ಮ ಜಮಖಂಡಿ ನಗರಸಭೆ ಏನ್ ಮಾಡ್ಬೇಕಾಗಿತ್ತು, ಒಂದು ಡಂಗುರುವಾರ ಸಾರಬೇಕು, ಇಲ್ಲ ಪ್ರೆಸ್ ಮೀಟ್ರೇ ಮಾಡಿ ಯಾವ ಬಿಡಾಡಿ ದನಗಳು ಒಂದ್ ಎರಡು ಮೂರು ದಿವಸ ಅವರಿಗೆ ಕಾಲಾವಕಾಶವನ್ನು ಕೊಟ್ಟು ಬಿಡಾಡಿ ದನಗಳ ಮಾಲೀಕರು ಯಾರಿದ್ರೆ ನಿಮ್ ನಿಮ್ ದನಗಳನ್ನ ಮುಚ್ಕೊಂಡು ನಿಮ್ಮ ಮನೆ ಒಳಗಡೆ ಹೋಗಿ ಕಟ್ಕೋಬೇಕಾಗ್ತದೆ. ಕಟ್ಕೋಲಿಲ್ಲ ಅಂದ್ರೆ ನಿಮ್ಮ ಕಾನೂನು ಕ್ರಮ ಆಗ್ತದೆ ಮತ್ತು ನಿಮ್ಮ ದನಗಳನ್ನ ಯಾವುದೇ ಕಾರಣಕ್ಕೂ ಹೊಳೆ ಕೊಡಂಗಿಲ್ಲ ಅನ್ನೋಂಥ ಕಟ್ಟುನಿಟ್ಟಿನ ಆದೇಶವನ್ನ ಕೊಡಬೇಕು. ಎರಡನೇದಂದ್ರೆ, ನಿನ್ನೆ ಸರಾಫ್ ಬಜಾರ್ನಲ್ಲಿ ಒಂದು ಆತಂಕಕಾರಿಯಾಗಿರ್ತಕ್ಕಂಥ ಒಂದು ಬೆಳವಣಿಗೆ. ಸುಮ್ಮನೆ ಒಬ್ಬ ಹೆಣ್ಮಗಳು ನಡ್ಕೊಂಡು ಬರುವಾಗ ಆಕೆಗೆ ಒಂದು ಎತ್ತು ಹಾಯ್ದು ಇರಿದು ಆಕೆನ ಎಬ್ಬಿಸಿ ಉಗಿತೈತಿ. ಆಕೆ ಒಂದು ಕೂದಲೆಳೆಯಲ್ಲಿ ಮಾತ್ರ ತನ್ನ ಪ್ರಾಣಾಪಾಯದಿಂದ ಪಾರಾಗ್ಯಾಳ. ಇದಕ್ಕಿಂತ ಮೊದಲು ಎರಡು ವಿಡಿಯೋದಲ್ಲಿ ನಾನು ಹೇಳಿದ್ದೆ ಏನಂತ, ನೋಡ್ರಿ ದನಗಳು ಯಾರಾದ್ರ ಮೇಲೆ ಹಲ್ಲೆ ಮಾಡಿದ್ರೆ ಅವ್ರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರ ಜವಾಬ್ದಾರಿ ಅಂತ. ಈಗ ಅದಕ್ಕೆ ತಕ್ಕ ಹಾಗೇನೆ ನಿನ್ನೆ ಒಂದು ಘಟನೆ ನಡೆದೈತಿ. ನಾನು ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಆಗಿದ್ದ ಘಟನೆಯನ್ನು ವಿವರಿಸಿದ್ರು ಅಲ್ಲಿ ಬಂಗಾರ ಅಂಗಡಿ ಕೆಲವು ಮಾಲೀಕರು, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಇದು ಘಟನೆ ಆಯಿತು, ನಾವೇ ಆಕೆಗೆ ಉಪಚಾರ ಮಾಡಿ ಕಳಿಸಿದೀವಿ ಅನ್ನುವಂತ ಮಾತನ್ನು ಹೇಳಿದ್ರು. ಇನ್ನು ಎರಡನೇದು, ಮೂರನೇದೀಗ ಜಮಖಂಡಿ ನಗರದಲ್ಲಿರ್ತಕ್ಕಂಥ ಗೋರಕ್ಷಕರೇ, ನಿಮ್ಮನ್ನ ನಾವು ಸಂಪರ್ಕ ಮಾಡಿದೀವಿ. ನೀವೇನಂದ್ರಿ ಫೋನಲ್ಲಿ? ಇಲ್ರಿ, ನಮಗ ಅದಕ್ಕೆ ಉಪಚಾರ ಮಾಡ್ತಾ ಇದ್ದೀವಿ, ಯಾರಾದ್ರೂ ಗಾಡಿ ಹಾಸ್ಕೊಂಡು ಹೋದ್ರ ಅವಕ್ಕೆ ಪೆಟ್ಟಾದ್ರ ಉಪಚಾರ ಮಾಡ್ತಾ ಇದೀವಿ, ಸತ್ರ ಮಣ್ಣು ಕೊಡ್ತೀವಿ. ಇದ್ಯಾವ ಲೆಕ್ಕ ನಿಮ್ದು? ಎಂತ ಗೋರಕ್ಷಕರು ನೀವು? ಅವಕ್ಕೆ ನೋವಾದ ಬಳಿಕ ಟ್ರೀಟ್ಮೆಂಟ್ ಮಾಡಕ್ ನೀವು ಗೋರಕ್ಷಣೆ ಮಾಡ್ತೀರಿ ಹಂಗಂದ್ರ? ಅವು ಸುರಕ್ಷಿತವಾದಂತ ಜಾಗಕ್ಕೆ ಹೋಗ್ಬೇಕು, ಅವುಗಳಿಗೆ ಯಾವುದೇ ಕಾರಣಕ್ಕೂ ನೋವಾಗಬಾರ್ದು, ನಮ್ಮಿಂದ ಉದ್ದೇಶಪೂರ್ವಕವಾಗಿ ನೋವಾಗಬಾರ್ದು. ಈಗ ರಸ್ತೆ ಮೇಲೆ ಅದಾವಂದ್ರೆ ಯಾರಾದ್ರೂ ವಾಹನ ಚಾಲಕರು ಹಾಸವ್ರೆ ಅವಕ್ಕ, ಅದು ನಾವು ನೀವು ಸೇರಿ ಉದ್ದೇಶಪೂರ್ವಕ ಮಾಡಿದಂಗ ಆಕೈತೆ. ಉದ್ದೇಶಪೂರ್ವಕವಾಗಿ ನೋವು ಮಾಡಿ ಆ ನಂತರ ಅದಕ್ಕೆ ಚಿಕಿತ್ಸೆ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಾಗ ಹಾಕಿ ನಾವು ಪ್ರಚಾರ ಪಡ್ಕೋಬೇಕೇನು? ನಮ್ಮ ಏನು ಜಮಖಂಡಿ ನಗರದ ತಿರುಗಾಡುವಂತ ಆಕಳುಗಳು ಅವು ಸುರಕ್ಷಿತವಾದಂತ ಜಾಗಕ್ಕೆ ಹೋಗ್ಬೇಕನ್ನುವಂಥದ್ದು ಸಂಘರ್ಷ ನ್ಯೂಸ್ನ ಒಂದು ಏನಪ್ಪ ವಾದ ಐತಿ. ನೀವು ನಮಗೆ ಏನ್ ಹೇಳ್ತೀರಿ ಅಂದ್ರ ಅವಕ್ ನಾವು ಉಪಚಾರ ಮಾಡಕತ್ತೀವ್ರಿ, ರಸ್ತೆ ಮೇಲೆ ಬಿದ್ದು ಯಾರಾದ್ರೂ ಹಾಸ್ಕೊಂಡು ಹೋದ್ರ ಬಂದು ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ನೀವ್ ಯಾರು ಇದನ್ನ ಮಾಡಕ ಏನ್ ಸಂಬಂಧ? ನೀವು ನೀವೇನಾದ್ರೂ ಅವುಗಳ ಮೇಲೆ ನಿಜವಾಗ್ಲೂ ನೀವು ಏನಾದ್ರೂ ಪ್ರೀತಿ ಇದ್ರಂದ್ರ ಅವುಗಳನ್ನ ಸುರಕ್ಷಿತವಾದಂತ ಜಾಗಕ್ಕ ಹೆಂಗಿರ್ಬೇಕು ಆಕಳುಗಳು? ರಸ್ತೆ ಮಧ್ಯೆ ಓಡಾಡ್ಬೇಕನ? ಅವಕ್ಕೂ ಹೊಲದಲ್ಲಿ, ಗುಡ್ಡುಗಾಡುಗಳಲ್ಲಿ, ಯಾವ ಸಾರ್ವಜನಿಕರು ತೊಂದರೆ ಕೊಳ್ಳಾರಂತ ಜಾಗದೊಳಗೆ ಬಿಟ್ರೆ ಅವು ಸುರಕ್ಷಿತವಾಗಿರ್ತಾವ. ಅದಕ್ಕೆ ಉದಾಹರಣೆ ಅಂದ್ರೆ ಗೋಶಾಲೆಗಳಿಗೆ ಬಿಡ್ಬೋದು, ಇಲ್ಲ ಅಂದ್ರೆ ಯಾರ್ಯಾರು ತೋಟದಾಗ ಹೋಗಿ ಬಿಡ್ಬೋದು, ಯಾರೇ ಸಾಕ್ನಂದ್ರೆ ಅವ್ರಿಗೆ ಕೊಡ್ಬೋದು. ಇಂತಾದ ಮಾಡ್ಬೇಕು ನೀವು. ಇಲ್ರಿ ನಾವು ಉಪಚಾರ ಮಾಡಕತ್ತೀವಿ, ಹಂಗ ಮಾಡಕತ್ತೀವಿ ಅನ್ನೋದು ಅದೇನಾದ್ರೂ ಮುನ್ಸಿಪಾಲ್ಟಿ ಅವ್ರ ಕ್ರಮ ತೆಗೆದುಕೊಳ್ಳುವಾಗ ಬಂದ ಏ ಎಲ್ಲಿ ಹೋಗಾಕತ್ತೀರಿ, ಏನ್ ಮಾಡಕತ್ತೀರಿ ಅಂತೇಳಿ ಈ ರೀತಿ ಪ್ರಶ್ನೆ ಮಾಡಿ ನೀವು ಹೀರೋ ಆಗಬೇಕಾಗಿಲ್ಲ ಗೋರಕ್ಷಕರೇ. ನಿಮಗೆ ಯಾಕಿಟ್ಟ ಆಕ್ರೋಶ ಭರಿತನಾಗಿ ಮಾತಾಡ್ತಾನಂದ್ರ, ಭಾರತ ಗೋ ಸಾಗಾಣಿಕೆಯಲ್ಲಿ ಈಗ ಸದ್ಯ ಜಗತ್ತಿನೊಳಗಡೆ ನಂಬರ್ ಒನ್ ಐತಿ. ಈಗ ಗೋ ರಫ್ತು ಮಾಡೋದ್ರೊಳಗಡೆ ನಾನು department of animal husbandry and dairying ಇಲಾಖೆ, ಕರ್ನಾಟಕದಲ್ಲಿ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಇಲಾಖೆಯಿಂದ ಮಾಹಿತಿ ಪಡ್ಕೊಂಡ್ರೆ ಇಲ್ಲಿ ಭಾರತ ದೇಶದೊಳಗಡೆ ಏನಪ್ಪಾ ಅಂದ್ರ ಪ್ರತಿ ದಿನ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ದನಗಳನ್ನು ಗೋವುಗಳನ್ನು ಕೊಲ್ಲಲಾಗುತ್ತದ. ಒಂದು ನಿಮಿಷಕ್ಕೆ ನೂರ ಐವತ್ತು ಆಕಳುಗಳನ್ನ, ಸೆಕೆಂಡಿಗೆ ಎರಡೂವರೆ ದನಗಳನ್ನ ಸಾಯಿಸಲಾಗುತ್ತೆ. ಒಂದು ವರ್ಷದಲ್ಲಿ ಈಗ ನಮ್ಮ ಭಾರತದ ಈ ವರ್ಷದ ದಾಖಲೆ ಮಟ್ಟದ ಎರಡನೇ ದರ್ಜೆಯೊಳಗಿದ್ದ ಭಾರತ ಈಗ ನಂಬರ್ ಒಂದನೇ ದರ್ಜೆಯೊಳಗೆ ಬರುತ್ತೆ. ಈಗ ಒಂದು ವರ್ಷದಲ್ಲಿ ಎಂಟು ಕೋಟಿ ಹದಿನೇಳು ಸಾವಿರ ಆಕಳುಗಳನ್ನ ಕೊಲ್ಲಲಾಗಿದೆ. ಏನು ಮಾಡಕತ್ರಿ ಗೋರಕ್ಷಕರೇ? ಗೋಮಾತೆಯ ಪುತ್ರ, ಹಿಂದೂ ಧರ್ಮದ ಏನಪ್ಪ ರಕ್ಷಕ, ದೇವರ ಅವತಾರದಲ್ಲಿ ಬಂದಿರುವಂತ ಮೋದಿ ಆಡಳಿತ ಮಾಡುವಂತ ಭಾರತದಲ್ಲಿ ವರ್ಷಕ್ಕೆ ಎಂಟು ಕೋಟಿ ಹದಿನೇಳು ಸಾವಿರ ಆಕಳುಗಳನ್ನ ಕೊಲ್ಲಲಾಗ್ತಾ ಇದೆ. ಇದು ಯಾವುದೋ ಕಾಟಾಚಾರ ಕೇಳುವಂತ ಡಾಟಾ ಅಲ್ಲ ಇದು.
ಇದು ಪಶುಪಾಲನ ಮತ್ತು ವೈದ್ಯಕೀಯ ಇಲಾಖೆಯ ಡಾಟಾ ಇದು. ಇದು ಎರಡ್ ಸಾವಿರದ ಹತ್ತೊಂಬತ್ತರ ಡಾಟಾ ಐತಿ. ಎರಡ್ ಸಾವಿರದ ಹತ್ತೊಂಬತ್ತರ ಡಾಟಾ ಪ್ರಕಾರ ಎಷ್ಟು ಈಗ ಎರಡ್ ಸಾವಿರದ ಇಪ್ಪತ್ತೈದರ ಡಾಟಾ ಬಂತಂದ್ರೆ ಇದು ಜಗತ್ತಿಗಿನ್ನ ಎಂದು ದಾಖಲೆ ಮಟ್ಟದ ಏನಪ್ಪಾ ರಫ್ ಹೋಗ್ತಾವ. ಯಾರು ಕೂಡ ಇದನ್ನ ಏನಪ್ಪಾ ಅಂದ್ರ ಈ ದಾಖಲೆಗಳನ್ನ ಮುರಿಯಾಕ ಆಗಂಗಿಲ್ಲ. ಹೆಂಗ್ ಸಚಿನ್ ತೆಂಡೂಲ್ಕರ್ ಶತಕಗಳ ಶತಕ ಹೊಡೆದ್ರು ಹಂಗ ಗೋಗಳನ್ನ ಕಡಿದು ಕತ್ತರಿಸಿ ತುಕ್ಕುಡಿ ಮಾಡಿ ವಿದೇಶಗಳಿಗೆ ರಫ್ತು ಮಾಡುವಂತದ್ದು ಮೋದಿ ದಾಖಲೆ ಮುರಿಯಾಕ ಯಾರಿಗೂ ಸಾಧ್ಯ ಆಗಿಲ್ಲ. ಅಂತ ದಾಖಲೆ ಈ ಗೋರಕ್ಷಕ ನರೇಂದ್ರ ಮೋದಿ ಮಾಡ್ತಾರ ಅನ್ನೋದ್ರೊಳಗೆ ಅಚ್ಚರಿ ಇಲ್ಲ. ಈಗ ಸದ್ಯ ಭಾರತ ಜಗತ್ತಿನ ನಂಬರ್ ಒನ್ ಸ್ಥಾನದಾಗ ಐತಿ. ಇದಕ್ಕಿಂತಲೂ ಹೃದಯ ವಿದ್ರಾವಕ ಘಟನೆಯನ್ನು ನಾನು ಹೇಳ್ತೀನಿ ನಿಮ್ಗೀಗ. ಜವಾರಿ ಆಕಳುಗಳು ಇಪ್ಪತ್ತೈದು ವರ್ಷ ಬದುಕ್ತಾವ, ಆದ್ರೆ ಡೇರಿ ಆಕಳುಗಳು, ಸಾಕಾಣಿಕೆ ಮಾಡುವಂತ ಆಕಳುಗಳು ನಾಲ್ಕರಿಂದ ಐದು ವರ್ಷ ಮಾತ್ರ ಬದುಕ್ತಾವ. ಯಾಕೆ ಬದುಕ್ತಾವ ಅಷ್ಟು? ಆ ಭಾರತ ದೇಶದಲ್ಲಿ ಸರಾಸರಿ ಮೂವತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷ ದನಗಳದಾವ. ಈಗ ನಾವು ಮನೆಯಿಂದ ಸಾಕಿದ ಆಕಳುಗಳು ಅವು ಇಪ್ಪತ್ತೈದು ವರ್ಷ ಬದುಕ್ತಾವ. ಏನೋ ಒಂದಿಷ್ಟು ಕಾಯಿಲೆ ಬಂದ್ರ, ಏನಾರಿ ಆದ್ರ ಬಾಳ ಆದ್ರ ಒಂದ ಹದಿನೈದು ಹದಿನಾರು ಹದಿನೆಂಟು ವರ್ಷಕ್ಕ ತೀರಿ ಹೋಗ್ತಾವ. ಆ ಮಟ್ಟಕ್ಕೆ ಎಲ್ಲ ರೈತರು ಕೂಡ ಕಟಕರಿಗೆಲ್ಲ ಕೊಡ್ತಾರ. ಹತ್ರ ಅನೇಕ ರೈತರು ಕೊಡ್ತಾರೆ, ಕೆಲವೊಂದಿಷ್ಟು ಮಾನವೀಯತೆ ಇದ್ದವರು ಹೊಲದಾಗ ಮುಚ್ತಾರ. ಆದ್ರ ಇಲ್ಲಿ ಬರುವಂತಹ ಮೇಜರ್ ಆಗಿರ್ತಕ್ಕಂಥದ್ದು, ಬಹಳ ಹೃದಯ ವಿದ್ರಾವಕವಾಗಿರ್ತಕ್ಕಂಥದ್ದು, ಗೋಮಾತೆಯ ಹೆಸರಿನ ಮೇಲೆ ಗೋವಿಗೆ ಯಾವ ರೀತಿ ತೊಂದರೆ ಕೊಡ್ತಾರ ಅನ್ನೋದು ಇಲ್ಲಿ ಬಹಳ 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 ಮನಸ್ಸಿಗೆ ನನಗೆ ನೋವಾಗಿರ್ತಕ್ಕಂಥದ್ದು. ನೀವೇನ್ ಹೇಳ್ತೀರಿ? ಏ ಮೂಕ ಪ್ರಾಣಿ ರೀ, ಮೂಕ ಪ್ರಾಣಿನ ಕಳೆದ ತಿತ್ತಾರಿ ಇವರು. ಮತ್ತ ಅದೇ ಮೂಕ ಪ್ರಾಣಿಯನ್ನ ದಾಖಲೆ ಮಟ್ಟದಲ್ಲಿ ವಿದೇಶಕ್ಕೆ ರಫ್ತು ಮಾಡೋದು ಇದೇ ಭಾರತ ಸರ್ಕಾರ. ಲೀಗಲ್ ಆಗಿರುವಂತ ಕಸಾಯಿಖಾನೆಗಳ ಸಂಖ್ಯೆ ಕಡಿಮೆ ಇದೆ, ಇನ್ಲೀಗಲ್ ಆಗಿರ್ತಕ್ಕಂಥ ಕಸಾಯಿಖಾನೆಗಳ ಸಂಖ್ಯೆ ಅತಿ ಹೆಚ್ಚಾಗಿದೆ. ನಿಮ್ಮ ಸರ್ಕಾರದಲ್ಲಿ ಯಾವುದೇ ಕ್ರಮ ಇಲ್ಲ. ಅದೆಲ್ಲದಕ್ಕಿಂತಲೂ ಮೈ ನವರೇಳಿಸುವ, ಮೈ ನಡುಗಿಸುವ, ಕಣ್ಣೀರ ಧಾರೆ ಸುರಿಸುವಂತ ವಿಷಯ ಏನಂದ್ರ, ಈ ದೊಡ್ಡ ದೊಡ್ಡ ಫಾರ್ಮರ್ಗಳೇನಿದಾರಲ್ಲ, ಗೋವುಗಳನ್ನ ಸಾಕಾಣಿಕೆ ಮಾಡುವ, ಹಾಲು ಉತ್ಪಾದನೆ ಮಾಡುವಂತಹ ಡೇರಿಕಾರರು ಪ್ರತಿ ಮೂರು ತಿಂಗಳಿಗೊಮ್ಮೆ ಆಕಳುಗಳನ್ನ ಗರ್ಭಧಾರಣೆ ಮಾಡ್ತಾರ. ಹುಟ್ಟಿರುವ ಮರಿಗಳನ್ನ ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಮರಿಗಳನ್ನ ಕೊಲ್ಲಲಾಗುತ್ತೆ. ಯಾಕಂದ್ರೆ ಹಾಲು ಕೊಡಸಲ ಅವಕ್ಕೆ ಅಪೌಷ್ಟಿಕತೆಯಿಂದ, ಅವು ಬೇಡ ಹಾಲು ಕುಡಿಬಾರ್ದು. ಯಾಕಂದ್ರೆ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ಬೇಕಲ್ಲ. ವರ್ಷದಲ್ಲಿ ನಾಲ್ಕೈದು ಬಾರಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಆಕಳುಗಳಿಗೆ ಕೃತಕ ಗರ್ಭವನ್ನ ಅಥವಾ ಯಾವ್ದಾದ್ರು ಒಂದು ದನವನ್ನ ತಂದು, ಎತ್ತನ್ನ ತಂದು ಗರ್ಭವನ್ನ ಧರಿಸಲಾಗತ್ತ. ಯಾಕಂದ್ರೆ ಮಾಡ್ತಾರೆ ಪ್ರತಿ ಮೂರು ತಿಂಗಳಿಗೆ ಅಂದ್ರ ಹಾಲು ಉತ್ಪಾದನೆ ಹೆಚ್ಚು ಹೇರಳವಾಗಿ ಆಗ್ಬೇಕಲ್ಲ. ಹಾಗಾಗಿನೇ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಲೀಟರ್ ಹಾಲುಗಳ ಉತ್ಪಾದನೆಯಲ್ಲಿ ಭಾರತ ಮುನ್ನುಗ್ತಾ ಇದೆ.
ದನಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ, ಹಾಲು ಉತ್ಪಾದನೆ ಹೆಚ್ಚಾಗ್ತಾ ಇದೆ. ಹೆಂಗ ಹಾಲು ಉತ್ಪಾದನೆ ಹೆಚ್ಚಾಗತ್ತೆ ಅಂದ್ರ ಪ್ರತಿ ವರ್ಷಕ್ಕೆ ಒಮ್ಮೆ ಗರ್ಭಧಾರಣೆ ನಾವು ಮಾಡಿಸ್ತಾರೆ ನಮ್ಮ ರೈತರು. ವರ್ಷಕ್ಕೊಮ್ಮೆ ಗರ್ಭಧಾರಣೆ ಮಾಡಿಸಿ ಅದ್ರ ಹಾಲು, ಹೈನ, ತುಪ್ಪ, ಮೊಸರು, ಮಜ್ಜಿಗೆ ಇನ್ನೇನೇನೋ ತಿಂತಾರ. ಆದ್ರ ಡೈರಿಗಳಲ್ಲಿ ಪ್ರತಿ ವರ್ಷ, ಪ್ರತಿ ತಿಂಗಳು, ಮೂರ್ ತಿಂಗಳಿಗೊಮ್ಮೆ ಆಕಳುಗಳನ್ನ ಗರ್ಭಧಾರಣೆಗೊಳಪಡಿಸಿ ಮಗುವನ್ನ ಇಳಿಸಿಕೊಂಡು ಮಗುವನ್ನ ಕೊಂದು ಆ ಮೂಲಕ ಹಾಲನ್ನ ಉತ್ಪಾದನೆ ಮಾಡುವಂತ ಹೃದಯ ವಿದ್ರಾವಕ ಘಟನೆ. ಆ ಆಕಳಿಗೆ ಆಗುವಂತ ನೋವು, ತ್ರಾಸ, ಆಕೆ ಮೂರ್ ತಿಂಗಳಿಗೊಮ್ಮೆ ಆಕಳಿಗೆ ಏನ್ರಿ ಇದು, ಎಂತ ಹೃದಯ ವಿದ್ರಾವಕ ಇದು. ಇದರ ಬಗ್ಗೆ ಗೋ ರಕ್ಷಕರು ಯಾರು ಧ್ವನಿ ಎತ್ತಂಗಿಲ್ಲ. ಆಮೇಲೆ ನಾಲ್ಕೈದು ವರ್ಷಗಳ ನಂತರ ಅದರದ ವ್ಯಾಲಿಡಿಟಿ, ಅದರ ಪವರ್ ಕಡಿಮೆ ಆದ ನಂತರ ಆ ಆಕಳುಗಳನ್ನ ಕಸಾಯಿಖಾನೆಗೆ ನೇರವಾಗಿ ಇವರ ಕಳಿಸ್ತಾರ. ಇದು ನಾನ್ ಹೇಳ್ತಾ ಇಲ್ಲ, ಸರ್ಕಾರದ ಅಂಕೆ ಸಂಖ್ಯೆಗಳಲ್ಲಿ ಡಾಟಾ ಲಭ್ಯವಿರುವಂತದ್ದು. ಅದನ್ನೆಲ್ಲ ಬಿಟ್ಟರು ಗೋ ರಕ್ಷಕರು, ನಾವು ಗೋಮಾತೆಯ ರಕ್ಷಕರು ಅಂತೇಳಿ ಬೀದಿ ಇರತಕ್ಕಂಥ ದನಗಳಿಗೆ ನಾವು ಔಷಧ ಹಚ್ತೀವ್ರಿ, ಇಂಜೆಕ್ಷನ್ ಮಾಡಿಸ್ತೀವ್ರಿ, ನಾವು ಅದನ್ನು ಮಾಡಿಸ್ತೀವಿ ಅಂತಿರಲ್ಲ, ನಿಮ್ಗೆ ನಾಚಿಕೆ ಬರಬೇಕು. ಯಾಕೆ ಇದನ್ನ ಹಗಲು ವೇಷ ತೊಟ್ರಿ ಇಂಥದ್ದು? ನಿಮ್ಮ ದೇಶದ, ನಮ್ಮ ದೇಶದ, ನಿಮ್ಮ ದೇಶದ, ನಮ್ಮ ದೇಶದ, ನಿಮ್ಮ ಪಕ್ಷದ, ನಿಮ್ಮ ಗೋಮಾತೆಯ ರಕ್ಷಕರೇ ಅಂತ ಹೇಳುವಂತಹ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ, ಅಧಿಕಾರದಲ್ಲಿ ಇವತ್ತು ಈ ರೀತಿಯ ಈ ಮಟ್ಟಿಗಿನ ಒಂದು ಗೋಮಾತೆಯನ್ನ ಚಿತ್ರ ವಿಚಿತ್ರವಾಗಿ ಹಿಂಸೆಯನ್ನ ಕೊಡಲಾಗ್ತಾ ಇದೆ. ಅಹಿಂಸಾ ದೇಶ ಭಾರತದಲ್ಲಿ, ಅಹಿಂಸೆಯನ್ನ ರೂಢಿಸಿಕೊಂಡ ಭಾರತದಲ್ಲಿ ಅದೇ ಗೋಮಾತೆಯನ್ನ ಪ್ರತಿದಿನ ಹಿಂಸೆಯಿಂದ ಹಾಲು ಉತ್ಪಾದನೆ ಮಾಡಲಾಗ್ತಾ ಇದೆ. ಇಪ್ಪತ್ತೈದು ವರ್ಷ ಬದುಕಬೇಕಾಗಿರ್ತಕ್ಕಂಥ ಆಕಳುಗಳನ್ನ ಕೇವಲ ನಾಲ್ಕೈದು ವರ್ಷಗಳಲ್ಲಿ ಗರ್ಭಧಾರಣೆಗೆ ಒಳಪಡಿಸಿ ಒಳಪಡಿಸಿ ಹಾಲುಗಳನ್ನ ಎಲ್ಲದರ ರಸವನ್ನ ಹೀರಿಕೊಂಡು ಕೊಲ್ಲಲಾಗ್ತಾ ಇದೆ. ನೀವು ಗೋರಕ್ಷಕರು ಕೇವಲ ಇಲ್ಲಿದ ಮಾತ್ರ ತಿಳ್ಕೊಂಡ್ರಿ ನೀವು, ಇಲ್ಲಷ್ಟ ನಾವು ಏನು ಆಕಳನ್ನ ಕಡುತ್ತಿರ್ತಾರೆ ಇವರು ಮುಸಲ್ಮಾನರು, ದಲಿತರು, ಇನ್ನಿತರರು ಯಾರು ಅಂತ ಹೇಳಿ. ಆದ್ರೆ ಇದೇ ಗೋಮಾತೆ ಹೆಸರಿನ ಮೇಲೆ ಭಾರತ ದೇಶದಲ್ಲಿ ಎಂತಹ ದೊಡ್ಡ ಗೋಲ್ಮಾಲ್, ಎಂತಹ ದೊಡ್ಡ ಬಿಸ್ನೆಸ್ ನಡೆದಿದೆ, ಎಂತಹ ತೊಂದರೆ ಕೊಡ್ತಾರ ಅನ್ನೋದನ್ನ ನಾನಿವತ್ತು ಬಹಿರಂಗಪಡಿಸ್ತಾ ಇದ್ದೀನಿ. ಇದರ ಬಗ್ಗೆ ಇನ್ನೂ ಅನೇಕ ಡಾಟಾಗಳನ್ನ ನಾನು ಕಲೆಕ್ಟ್ ಮಾಡ್ತೀನಿ. ಹೆಚ್ಚು ಡಾಟಾ ಕಲೆಕ್ಟ್ ಮಾಡಿಕೊಂಡು ನಿಮಗೆ ಇಂಚಿಂಚು ಮಾಹಿತಿ ಕೊಡ್ತೀನಿ. ಗೋರಕ್ಷಕರೇ, ನಿಮ್ಮ ಮೋದಿ ಮಾಡುವಂತಹ, ಈ ನಿಮ್ಮ ಫಾರ್ಮರ್ಸ್ ಮಾಡುವಂತಹ ಗೋಮಾತೆ ಹಿಂಸೆಯನ್ನ ಒಮ್ಮೆ ಮನದಟ್ಟು ಮಾಡ್ಕೊಳ್ರಿ. ಯಾವ್ದಾವ್ದೋ ಕಮೆಂಟ್ ಮಾಡಿ ಏನೇನೋ ಮಾಡ್ಬೇಡ್ರಿ, ಇದು ವಾಸ್ತವತೆ ಹೇಳ್ತಾ ಇದ್ದೀನಿ. ಹಾಗಾಗಿ ಜಮಖಂಡಿ ನಗರದಲ್ಲಿ ಅದೇ ಗೋಮಾತೆಗಳು ಏನಪ್ಪಾ ಹಾಡು ಹಗಲು ತಿರುಗಾಡ್ತಾ ಇದ್ದಾರ. ನಮ್ಮ ತಾಯಿಯನ್ನ ನಾವು ಎಷ್ಟು ರಕ್ಷಣೆ ಮಾಡ್ಕೊಳ್ತೀವಿ? ನೀವು ಗೋಮಾತೆ ಅಂತ ಹೇಳ್ತೀರಿ, ಗೋ ತಾಯಿ ಅಂತ ಹೇಳ್ತಾರಲ್ಲ, ಆಕೆ ರಕ್ಷಣೆ ಮಾಡಕ್ ನಿಮ್ಗೆ ಗೊತ್ತಿಲ್ಲ? ನೋವಾದ ಬಳಿಕ ಔಷಧಿ ಮಾಡ್ತಾರಂತ. ಆ ನಮ್ಮ ತಾಯಿಗಳು ನಾವು ಬೀದಿಗೆ ಬಿಡ್ತೀವೇನು?
ಅವ್ರಿಗೆ ಒಂದು ಮನೆ ಒಳಗೆ ಇಡ್ತೀವಿ, ಔಷಧ ಉಪಚಾರ ಮಾಡ್ತೀವಿ, ಹೊಟ್ಟಿಗೆ ಹಾಕ್ತೀವಿ, ಸ್ನಾನ ಮಾಡಿಸ್ತೀವಿ, ಎಲ್ಲಾ ಉಪಚಾರ ಮಾಡ್ತೀವಲ್ಲ. ಅದೇ ತರ ನಾ ಗೋ ಬಾಯಿಗಷ್ಟೇ ಗೋ ರಕ್ಷಕರ ನೀವು? ಬಾಯಿಗಷ್ಟೇ ನಾವು ಗೋಮಾತೆಯ ಸಂರಕ್ಷಣ ನೀವು? ಆ ಈಗಿಂದೀಗಲೇ ಎರಡು ದಿನಗಳ ಕಾಲ, ಎರಡು ದಿನಗಳೊಳಗಾಗಿ ನಗರಸಭೆಯಿಂದ ಒಂದು ಪರಮಾಣು ಹೊರಡಬೇಕು. ನಿಮ್ಮ ನಿಮ್ಮ ಖಾಸಗಿ ದನಗಳು ಯಾವ್ದಾವಲ್ಲ ಅವುಗಳನ್ನ ನಿಮ್ಮ ಮನೆಗೆ ಹೋಗಿ ಕಟ್ಕೊಳ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನ ಹಾಕಲಾಗುತ್ತೆ ಅನ್ನುವಂತ ಸಂದೇಶವನ್ನ ಯಾರ್ಯಾರು ಮಾಲ್ಕಿ ದನಗಳನ್ನ ರಸ್ತೆಯಲ್ಲಿ ಬಿಟ್ಟು ಅದರ ಹಾಲು ಸಂಜೆಗೆ ಹಿಡ್ಕೊಡ್ತೀರಿ, ಅದು ಹಡದಾಗ ಅದರ ಕರುವನ್ನು ತೆಗೆದುಕೊಂಡು ಹೋಗ್ತೀರಿ, ಎಲ್ಲಾ ತಿತ್ರಿ, ಆದ್ರ ಅದಕ್ಕೆ ಹೊಟ್ಟಿಗೆ ಹಾಕಕ್ ಮಾತ್ರ ಜಮಖಂಡಿಯ ನಗರಗಳಲ್ಲಿ ಬಿಡ್ತೀರಿ. ಇದು ನಿಮ್ಗೆ ನಾಚಿಕೆ ಬರಬೇಕು. ಇವ್ರ ಮೇಲೆ ಕಠಿಣವಾದಂತಹ ಕ್ರಮವನ್ನ ನಗರಸಭೆ ಜರುಗಿಸಬೇಕನ್ನುವಂತ ಪರಮಾಣು ಹೊರಡಿಸಬೇಕು. ಮೈಕ್ ಅನೌನ್ಸ್ಮೆಂಟು, ಡಂಗರ ಸಾರ್ತಿರು ಅಥವಾ ಅವರಿಗೆ ಯಾವ ರೀತಿ ಮಾಹಿತಿ ಮುಟ್ಟಿಸ್ತಿರೋ ಮಾಹಿತಿಯನ್ನ ಪ್ರೆಸ್ಗಳ ಮೂಲಕ ಅಥವಾ ಯಾವುದರ ಮೂಲಕ ಮುಟ್ಟಿಸ್ಬೇಕು. ಎರಡು ದಿನಗಳ ನಂತರ ದನಗಳನ್ನ ಎತ್ತಿ ಸಮೀಪದ ಗೋಶಾಲೆಗಳಿಗೆ ಅಥವಾ ಇನ್ಯಾವುದೋ ಗೋಶಾಲೆಗಳಿಗೆ ಬಿಡಬೇಕು, ಸುರಕ್ಷಿತವಾದಂತಹ ಸ್ಥಳಗಳಿಗೆ ಬಿಡಬೇಕು, ಬಿಟ್ಟು ಅವುಗಳ ರಕ್ಷಣೆ ಮಾಡಬೇಕು. ಇಲ್ಲ ಅಂದ್ರೆ ಭೀಮವಾದ ದಲಿತ ಸಂಘರ್ಷ ಸಮಿತಿ ಸಂಘಟನೆ ವತಿಯಿಂದ ಜಮಖಂಡಿ ನಗರದಲ್ಲಿ ದೊಡ್ಡ ಹೋರಾಟ ಆಗುತ್ತೆ. ಇದರಿಂದ ಗೋ ರಕ್ಷಕರ ವಿರುದ್ಧ ನಾವು ಗೋ ರಕ್ಷಕನೇ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಹಣಿಪಟ್ಟಿ ಹಾಕೊಂಡು ಹೇಳ್ತಾರೆ, ನಿಮ್ಮ ವಿರುದ್ಧ, ಸರ್ಕಾರದ ವಿರುದ್ಧ, ತಾಲೂಕು ಆಡಳಿತದ ವಿರುದ್ಧ, ನಗರಸಭೆ ವಿರುದ್ಧ, ನಿಮ್ಮೆಲ್ಲರ ವಿರುದ್ಧ. ಯಾಕಂದ್ರೆ ಯಾರೂ ಕೂಡ ನೀವು ಅಷ್ಟು ಕಾಳಜಿ ತಗೊಂಡಿದ್ದನ್ನ ಮಾಡ್ತಾ ಇಲ್ಲ, ಎಲ್ಲ ನಿಷ್ಕಾಳಜಿ ಮಾಡಿ ಎಲ್ಲ ಇಲ್ಲಿ ಇರ್ತಕ್ಕಂಥ ಜನರಿಗೂ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡಕ್ ಮಾಡಕತ್ತೀರಿ. ಆ ದನಗಳಿಗೂ ಸಹಿತ ಯಾವುದೇ ರಕ್ಷಣೆ ಇಲ್ಲ, ಅವು ಕೂಡ ರಸ್ತೆಯ ಸಹಾಯಕತ ಅನ್ನುವಂತಹ ಎಚ್ಚರಿಕೆಯನ್ನ ಕೊಟ್ಟು ನಿರಂತರವಾಗಿ ನಾವೇನಪ್ಪಾ ಅಂದ್ರ ಜನರ ಪರವಾಗಿರ್ತೀವಿ, ನ್ಯಾಯದ ಪರವಾಗಿರ್ತೀವಿ. ನಮ್ಮ ಸಂಘರ್ಷ ನ್ಯೂಸ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಮಾಡ್ಕೊಡ್ರಿ, ವಿಷಯವನ್ನ ಶೇರ್ ಮಾಡ್ರಿ, ವಿಡಿಯೋ ಕೆಳಗಡೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ಬರೀರಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.